ಪ್ರೀತಿ ಮಾಡಬಾರ್ದು, ಮಾಡಿದ್ರೆ ಜಗಕ್ಕೆ ಹೆದರಬಾರ್ದು ಅಂತ ಹಂಸಲೇಖ ಹಾಡನ್ನ ಬರ್ದಿದ್ರು. ಹಾಗೆಯೇ ಇಲ್ಲೊಂದು ಲವ್ ಬರ್ಡ್ಸ್ ಸ್ವತಂತ್ರವಾಗಿ ನಮ್ಮನ್ನ ಹಾರಾಡೋದಕ್ಕೆ ಬಿಡಿ ಅಂತ ತಮ್ಮ ಪೋಷಕರ ಬಳಿ ಗೋಗರೆದಿದ್ರು. ಹಾಗಾದ್ರೆ ಅಂತರ್ಜಾತಿ ಪ್ರೇಮ ವಿವಾಹಕ್ಕೆ ಮುಂದೇನಾಯ್ತು, ಈ ಸ್ಟೋರಿ ನೋಡಿ.
ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆ ಏನಾದರೂ ಬಲ್ಲಿರ ಅಂತ ಕನಕದಾಸರು ಹದಿನಾರನೇ ಶತಮಾನದಲ್ಲೇ ಹೇಳ್ತಾರೆ. ಆದರೆ ಅದರ ಪಾಲನೆ ಇಪ್ಪತ್ತೊಂದನೇ ಶತಮಾನಕ್ಕೆ ಕಾಲಿಟ್ಟರೂ ಆಗ್ಲಿಲ್ಲ. ಹೌದು, ಕೈ ಕೈ ಹಿಡಿದು ಪ್ರೇಮ ಲೋಕದಲ್ಲಿ ಓಡಾಡುತ್ತಿರುವ ಪ್ರೇಮ ಹಕ್ಕಿಗಳು ಹೊಸ ಜೀವನಕ್ಕೆ ಕಾಲಿಡಬೇಕು, ಒಂದಷ್ಟು ಆಸೆಗಳನ್ನ ನನಸು ಮಾಡಿಕೊಳ್ಳಬೇಕೆಂಬ ಕನಸಿನ ಮನೆ ಕಟ್ಟಿಕೊಂಡಿದ್ರು. ಪ್ರೇಮದ ಕನಸು ಎಂಥ ಸೊಗಸು ಅಂತ ತೇಲಾಡ್ತಿದ್ದವರಿಗೆ ಜಾತಿನೇ ಕಂಟಕ ಅಂತ ತಿಳಿದೇ ಇರಲಿಲ್ಲ. ಶಿವಮೊಗ್ಗ ನಗರದ ನವುಲೆ ನಿವಾಸಿಗಳಾದ ಲೇಖನ ಹಾಗೂ ಬಸವರಾಜ್ ಕಳೆದ ಎರಡು ವರ್ಷದಿಂದ ಪ್ರೀತಿ ಮಾಡ್ತಿದ್ರು. ಇನ್ನೇನು ಮನೆಯವರಿಗೆ ತಿಳಿಸಿ ಮದುವೆ ಆಗಬೇಕು ಅಂತ ನಿರ್ಧರಿಸಿದ್ರು. ಅದಾಗಿ ಪರಸ್ಪರ ಒಪ್ಪಿಗೆ ಮೇರೆಗೆ ಕಳೆದ ನಾಲ್ಕು ದಿನದ ಹಿಂದೆ ಮದುವೆಯಾಗಿದ್ದಾರೆ. ಮದುವೆ ಆಗುತ್ತಿದ್ದಂತೆ ಯುವತಿ ಮನೆಯವರು ಜಾತಿ ಬೇರೆ ಆಗಿರುವ ಕಾರಣ ಬದುಕಲು ಒಪ್ಪಿಗೆ ನೀಡ್ತಿಲ್ಲ. ಇದೀಗ ಜಾತಿ ಮೀರಿದ ನವ ಜೋಡಿಗಳಿಬ್ಬರು ಪೊಲೀಸ್ ಠಾಣೆಗೆ ಮೆಟ್ಟಿಲೇರಿ ನಮಗೆ ಕುಟುಂಬದ ಕಡೆಯಿಂದ ಜೀವ ಬೆದರಿಕೆ ಇದೆ, ರಕ್ಷಣೆ ನೀಡಿ ನೆಮ್ಮದಿಯಿಂದ ಬದುಕಲು ಅವಕಾಶ ಕೊಡಿ ಅಂತ ವಿನೋಬನಗರದ ಪೊಲೀಸರ ಮೊರೆ ಹೋಗಿದ್ದಾರೆ.
ನಾವಿಬ್ಬರು ಪ್ರೀತಿ ಮಾಡೋಕ್ಕಿಡ್ದು ಟೂ ಇಯರ್ಸ್ ಆಗಿಬಿಟ್ಟಿದೆ. ಆಮೇಲೆ ಹಿಂಗೆ ಒಂದು ದಿವಸ ನಮ್ಮ ಮನೇಲಿ ಗೊತ್ತಾಯಿತು. ನಮ್ಮ ಮನೇಲಿ ತುಂಬ ಹೊಡೆದು ಬೇಡ ಬಿ ಬಿಟ್ಬಿಡು ಅವನನ್ನು ಹಾಗೆ ಹಿಂಗೆ ಅಂತ ಎಲ್ಲ ಹೇಳಿದರು. ನಾನು ಹ್ಞೂ ಸರಿ ಆಯಿತು ಬಿಡ್ತೀನಿ ಅವನನ್ನು ಅಂತ ಅಂದೆ. ಅವ್ರು ಆಮೇಲೆ ನಮ್ಮ ಅಪ್ಪ ಜಾತಿ ಬಗ್ಗೆ ಹೇಳಿದರು, ಬೇಡ ಜಾತಿ ಸರಿ ಇಲ್ಲ, ಅಂದರೆ ನಮ್ಮ ಜಾತಿ ಅವ್ರ ಜಾತಿ ಹೊಂದಲ್ಲ ಹಾಗೆ ಹಿಂಗೆ ಅಂತೆಲ್ಲ ಹೇಳಿದರು. ನಾನು ಆಮೇಲೆ ಒಂದು ದಿವಸ ಇವನಿಗೆ ಫೋನ್ ಮಾಡಿದೆ, ಇವರಿಗೆ ನನಗೆ ಇರೋಕ್ಕಾಗ್ತಾಯಿಲ್ಲ, ನಾನು ನಿನ್ನನ್ನು ಬಿಟ್ಟಿರಲ್ಲ, ನನ್ನ ಕರ್ಕೊಂಡೋಗು ಅಂತ ಅಂದೆ. ನನ್ನ ಇದರಿಂದನೇ ಅವ್ನು ಬಂದಿದ್ದು. ಅಂದರೆ ನಾನೇ ಹೇಳಿದ್ದು ಅವನಿಗೆ, ಬಂದು ನನ್ನನ್ನು ಕರ್ಕೊಂಡು ಮದುವೆ ಆಗು ಅಂತ ಅಂದೆ. ಹಾಂ, ಮದುವೆ ಆಗಿದೆ.
ಎಷ್ಟು ದಿನ ಆಯಿತು ಮೇಡಮ್?
ಮದುವೆ ಆಗಿ ಫೋರ್ ಡೇಸ್ ಆಯಿತು. ಫ್ಯಾಮಿಲಿಯವ್ರು ಏನಂದರೆ ಜೀವ ಬೆದರಿಕೆ ಹಾಕಿದ್ದಾರೆ ಇವಾಗ.
ಏನಂತ?
ನೀನು ಎಲ್ಲರೇ ಸಿಕ್ಬಿಟ್ರೆ ಕೊಚ್ಚಾಕ್ಬಿಡ್ತೀನಿ ನೀನು, ಅಂದರೆ ಇಬ್ಬರಿಗೂ ಒಟ್ಟು ನೀನು ಅವನ ಜೊತೆ ಸಂಸಾರ ಮಾಡೋಕೆ ನಾವು ಬಿಡಲ್ಲ, ಬೇಡ ಅಂತ ಹೇಳ್ತಾ ಇದ್ದಾರೆ ನಮ್ಮ ಫ್ಯಾಮಿಲಿಯಲ್ಲೆಲ್ಲ. ಏನಂದರೆ ನನ್ನ ಗಂಡನ ಜೊತೆ ಜೀವನ ಮಾಡೋಕ್ಕೆ ದಾರಿ ಮಾಡಿಕೊಡ್ಬೇಕು, ಅವರು ನಾಳೆ ಅಥವಾ ಬಂದು ನಿಮಗೆ ಯಾವುದೇ ರೀತಿ ತೊಂದರೆ ಮಾಡಬಾರ್ದು, ನಾವಿಬ್ಬರು ಚೆನ್ನಾಗಿರ್ ಹಾಂ ಹಾಂ, ಏನೇ ಆದರೂ ಅವರೇ ನಮಗೆ ಜವಾಬ್ದಾರ ಆಗತ್ತೆ. ಅವರು ಅವ್ರ ಕಡೆಯಿಂದ ಸ್ವಲ್ಪ ತೊಂದರೆ ಆದರೂ ಅವರೇ.
ಇನ್ನು ಈ ಜೋಡಿಗೆ ಯುವಕನ ಕಡೆಯವರು ಒಪ್ಪಿಗೆ ಸೂಚಿಸಿದ್ದಾರೆ. ಯುವಕ ಯುವತಿಯ ಬೆನ್ನಿಗೆ ಶ್ರೀ ರಕ್ಷೆಯಾಗಿ ನಿಂತಿದ್ದಾರೆ. ಪ್ರೀತಿ ಮಾಡಿ ಮದುವೆಯಾದ ನವ ಜೋಡಿ ಜೀವ ಭಯದಲ್ಲೇ ಬದುಕುತ್ತಿದ್ದು ಪೊಲೀಸರ ಮೊರೆ ಹೋಗಿದ್ದಾರೆ. ನಮ್ಮ ಜೀವಕ್ಕೆ ಮುಂದೆ ಏನೇ ಅಪಾಯ ಬಂದರೂ ಕುಟುಂಬಸ್ಥರೇ ಕಾರಣ. ನಾವು ಪರಸ್ಪರ ಪ್ರೀತಿಸಿ ಇದೀಗ ಮದುವೆಯಾಗಿ ಹೊಸ ಜೀವನ ಗೂಡು ಕಟ್ಟಿಕೊಂಡಿದ್ದೇವೆ. ಆದರೆ ಹುಡುಗಿ ಮನೆಯಲ್ಲಿ ಸಾಯಿಸುತ್ತೇವೆ ಅಂತ ಹೆದರಿಸುತ್ತಿದ್ದಾರೆ. ನಮಗೆ ರಕ್ಷಣೆ ಕೊಡಿ ಅಂತ ಮನವಿ ಮಾಡಿಕೊಂಡಿದ್ದಾರೆ.
ಅವನಿಗೆ ಮದುವೆ ಮಾಡಿಕೊಡಲ್ಲ, ನಿನಗೆ ಮದುವೆ ಮಾ ಮದುವೆ ಆದರೆ ಅಲ್ಲೇ ಕೊಚ್ಚಾಕ್ತೀವಿ ಹಂಗೆ ಹಿಂಗೆ ಅಂತ ಹೇಳಿದ್ರಂತೆ. ಹಂಗಾಗಿ ಇವ್ರ ಮನೆಗೆಲ್ಲ ಹೊಡೆದಿದ್ರು. ಅದಕ್ಕೆ ಇವಳು ನನಗೆ ಫೋನ್ ಮಾಡಿದ್ಲು ಒಂದು ದಿವಸ, ಕರ್ಕೊಂಡೋಗಿ ಇರೋಕ್ಕಾಗಲ್ಲ ಅಂತ ಅಂದ್ಲು. ನಾನು ಹಂಗಾಗಿ ಕರ್ಕೊಂಬಂದೆ ಗುರುವಾರ ಸಂಜೆ. ಗುರುವಾರ ಸಂಜೆ ಬಂದು ಶುಕ್ರವಾರ ಮದುವೆ ಆದೀವಿ. ಇವಾಗ ಬೆದರಿಕೆ ಹಾಕ್ತಾರೆ, ಅದಕ್ಕೆ ಹಂಗಾಗಿ ನಮಗೆ ಪೊಲೀಸಿಂದ ರಕ್ಷಣೆ ಬೇಕು.
ಈಗ ಬಸವರಾಜ್ ಅಂತೇಳಿ ನನ್ನ ಮಗ ಆಗ್ಬೇಕು ಇವರು. ನವಲಲ್ಲೇ ಮದುವೆ ಆಗಿದ್ದಾರೆ. ಹುಡುಗಿ ಪ್ರೀತಿಸ್ಬಿಟ್ಟು ಮದುವೆ ಆಗಿದ್ದಾರೆ. ಇವರಿಗೆ ಆ ಹುಡುಗಿ ಕಡೆಯವರು ತುಂಬ ತೊಂದರೆ ಕೊಟ್ಟು ಕೊಲೆ ಮಾಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ ಅಂತ ಕೊಲೆ ಬೆದರಿಕೆ ಎಲ್ಲ ಹಾಕ್ತಾಯಿದ್ದಾರೆ. ಇವರಿಗೆ ರಕ್ಷಣೆ ಬೇಕು ಇವರಿಗೆ ಒಂದು. ಎರಡನೇದಾಗಿ ಇಲ್ಲಿ ಜಾತೀಯತೆ ಅಂತಕ್ಕಂಥದ್ದು ಮುಂದೆ ಬಂದುಬಿಟ್ಟಿದೆ. ಏನೇ ತೊಂದರೆ ಆದರೂ ನಾಳೆ ಬರ್ತಾರೆ ನನ್ನ ಮಗನಿಗೆ, ಅವರಿಂದನೇ ಆಗತ್ತಿದು. ಹಾಗಾಗಿ ಅವರಿಂದ ನನ್ನ ಮಗನಿಗೂ ರಕ್ಷಣೆ ಬೇಕು, ಆ ಹುಡುಗಿಗೂ ರಕ್ಷಣೆ ಬೇಕು.
ಒಟ್ಟಾರೆಯಾಗಿ ಎರಡು ಕಡೆಯ ಕುಟುಂಬಸ್ಥರು ಕೂತು ಸಮಸ್ಯೆ ಬಗೆಹರಿಸಿಕೊಳ್ಳಬೇಕು. ಇನ್ನಾದರೂ ಜಾತಿ ಎಂಬ ಪಿಡುಗನ್ನ ಮರೆತು ಪ್ರೇಮಿಗಳಿಗೆ ಬದುಕಲು ಅವಕಾಶ ಮಾಡಿಕೊಡಬೇಕು ಎನ್ನೋದು ಎಲ್ಲರ ಆಶಯ. ಜೇಸುದಾಸ್, ಶಿವಮೊಗ್ಗ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.